ಹಾಂ, ಅದೇ ಹೆಲ್ಮೆಟ್.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ. ಇಲ್ಲದೀನಿ ಬ್ರೋ, ಇಲ್ಲದೀನಿ ಬ್ರೋ.
ನನಗಿದ್ರ ಒಂಥರ ಸಂತೋಷ.
ನಮಸ್ಕಾರ ಭಗವಂತ. ಇವತ್ತು ನಾನು ನಿಂತಿರೋ ಜಾಗ ಬಂದು ಶಕ್ತಿ ದೇವತೆಗಳ ನಗರ. ಇದು ನನ್ನ ತಾಲೂಕು ಪಿರಿಯಾಪಟ್ಟಣ. ನನ್ನ ಜರ್ನಿ ಶುರು ಆಗ್ತಿರೋದು ಇಲ್ಲಿಂದಾನೆ. ಇಲ್ಲಿಂದ 115 ಕಿಲೋಮೀಟರ್ ದೂರದಲ್ಲಿ ಒಂದು ಸಮುದ್ರ ಇದೆ. ಅದು ಎಲ್ಲಿ ಅಂತ ಹೇಳೋದಕ್ಕಿಂತ ಮುಂಚೆ ಮೊದಲನೇದಾಗಿ ಈ ಜರ್ನಿಯಲ್ಲಿ ಯಾರೆಲ್ಲ ಪಾಲ್ಗೊಳ್ತಿದ್ದೀರಾ ಅವರಿಗೆ ಸ್ವಾಗತ, ಸುಸ್ವಾಗತ. Welcome to the new journey. ಇದಲ್ಲ, ಅದು ದೊಡ್ಡ ಆನೆ. ಇವತ್ತು ನಾವುಗಳು ಶಕ್ತಿ ದೇವತೆ ನಗರದಿಂದ ದೇವರ ನಾಡಿಗೆ ನಾವು ಹೆಜ್ಜೆನ ಇಡ್ತಾ ಇದ್ದೀವಿ. ಸೊ ಯಾವುದಪ್ಪ ಆ ದೇವರ ನಾಡು ಅಂತ ಹೇಳ್ತೀರಾ? ಅದು ಕೇರಳ. ಹಾಯ್, ಇವತ್ತು ಒಂದು ವಿಷಯನ ನಾನು ಹೇಳಲೇಬೇಕು.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಏನಪ್ಪ ಅಂತ ಅಂದರೆ, ಫಸ್ಟ್ ಟೈಮ್ ಹಿಮಾಲಯನಲ್ಲಿ ರೈಡ್ ಮಾಡ್ತಾ ಇರೋದು. ನಾನು ಯಾವಾಗಲೂ ಅಂದ್ಕೊಂಡೇ ಇರಲಿಲ್ಲ ಏನು ಈ ಥರ ಒಂದು ವೈಬಲ್ಲಿ ನನ್ನ ಫ್ರೆಂಡ್ಸ್ಗಳ ಜೊತೆ, ಅದು ಹಿಮಾಲಯನಲ್ಲಿ ನಾನು ರೈಡ್ ಮಾಡ್ಕೊಂಡು ಬೇರೊಂದು ರಾಜ್ಯಕ್ಕೆ ಹೋಗ್ತೀನಿ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಗಾಡಿ ಮೇಲೆ ಕುತ್ಕೊಂಡು ಹೋದರೆ ಯಾವುದೋ ಒಂದು ಆನೆ ಮೇಲೆ ಕುತ್ಕೊಂಡು ಹೋದಂಗೆ ಫೀಲ್ ಆಗ್ತೈತೆ.
ನಾನಿಲ್ಲಿ ಆನೆ ನೋಡಿದೆ. ನಾನು ಇಲ್ಲಿ ಆನೆ ನೋಡಿದ ತಕ್ಷಣ ನೆನಪಾಗೋಯ್ತು.
ಅಲರ್ಟ್ ಆಗಿ, ಅಲರ್ಟ್ ಆಗಿ ಜೀಪ್ ತಗೊಳ್ಳಿ. ಏ, ಆನೆ ಬಂದವಂತೆ, ಆನೆ ಬಂದವಂತೆ. ಒಂದ್ ಕೆಲ್ಸ ಮಾಡು, ಈ ಏಣಿ ಐತಲ್ವಾ ನಿಮ್ ಮನೆಗೆ?
ಆ್ಯಂಡ್ ಪರ್ಸ್ನಲಿ ಗಾಡಿ ಬಗ್ಗೆ ಹೇಳಬೇಕು ಅಂತ ಅಂದರೆ, ಇದಕ್ಕೆ ಪೆಟ್ರೋಲ್ ಹಾಕ್ಸೋ ಬದಲು ಯಾರಾದರೂ ಎರಡೆರಡು ಮದುವೆ ಆಗಿರೋರು ಇದ್ದರೆ ದಯವಿಟ್ಟು ಅಂಥವ್ರನ್ನ ಈ ಕಮೆಂಟ್ ಬಾಕ್ಸಲ್ಲಿ ಟ್ಯಾಗ್ ಮಾಡಿಬಿಡಿ.
Why? Why?
ನಾನು ನನ್ನ ಹೆಂಡತೀರು, ನಾನು ನನ್ನ ಡಾರ್ಲಿಂಗ್ಸ್.
ಅವ್ರ ಲೈಫ್ ಎಷ್ಟೋ ಬೆಸ್ಟು, ಹಾಗಾಗಿದೆ. ಯಾವುದೋ ಮೆಸೇಜ್ ಬೇರೆ ಬರ್ತಾಯಿದೆ. ನಾನು ಕೇರಳಕ್ಕೆ ಬಂದಿರೋ ವಿಷಯ ಮನೆಯವ್ರಿಗೆ ಗೊತ್ತಿಲ್ಲ. ಅದರಲ್ಲೂ ನಮ್ಮ ಅಪ್ಪಂಗೆ ಏನಾದ್ರು ಗೊತ್ತಾಯಿತು,
ಕುಸ್ಸಾಬಿಟ್ಟು ಕಣ್ ತುಂಬ ನೋಡ್ಕೊಂಡೋಗುವ ಅಂತ ಬಂದು ಈ ಸುಪುತ್ರನ.
ಶಿವನ ರುದ್ರ ತಾಂಡವನ ಹೇಳ್ಬಿಡುತ್ತೆ.
ಆಯ್ತು, ಹೇಳ್ತೀನಮ್ಮೇ, ನಿನ್ನ ಮಗನ್ನ ಅಡ್ಡಡ್ಡ ಸೀಳ್ಬಿಡ್ತೀನಿ, ಮೊದ್ಲೇ ಹೇಳ್ತಾ ಇದೀನಿ.
ಈ ಗುಡ್ ವೈಬಲ್ಲಿ ನಾನು ಹೋಗ್ತಾ ಇರೋದು ಕೇರಳದ ಕಣ್ಣೂರಿಗೆ. ನನ್ನ ಫ್ರೆಂಡ್ ಆದಂತಹ ಮೋಹನ್ಗೆ ರೈಲ್ವೆ ಎಕ್ಸಾಮ್ ಬಿದ್ದಿದೆ. ಅದು ಎಕ್ಸಾಮ್ ಸೆಂಟ್ರ್ ಬಂದು ಕೇರಳದ ಕಣ್ಣೂರಲ್ಲಿ ಬಿದ್ದಿದೆ. ಸೊ ಎಕ್ಸಾಮ್ ಬರೆಯೋದು ಅವನೊಬ್ಬನೇ, ಬಟ್ ಬರ್ಸೋದಕ್ಕೆ ಹೋಗ್ತಾ ಇರೋದು ನಾವುಗಳು 5 ಜನ, ಅವನನ್ನು ಸೇರಿದಂತೆ.
ಪಂಕ್ತಿ ಜಾತಿ ಎಲ್ಲ ದೊಡ್ಡದಾದ್ರೆ ನನಗೆ ನನ್ನ ಕುಚಿಕ್ಕು ಪ್ರೀತಿ ದೊಡ್ಡದು ಬಲ.
ದೇವ್ರು ನಮ್ಮ ಜೊತೇಲಿ ಇಲ್ಲದೆ ಇರ್ಬೋದು, ಬಟ್ ದೇವ್ರ ಥರ ಇರೋ ಫ್ರೆಂಡ್ ಮಾತ್ರ ಯಾವಾಗಲೂ ಜೊತೇಲಿರ್ತಾನೆ. ಯಾವುದಾದ್ರೂ ಕಂಪ್ನಿಗಳಲ್ಲಿ ಅಥವಾ ಫ್ಯಾಮಿಲಿಗಳಲ್ಲಿ ಗ್ರೂಪ್ಸ್ ಮಾಡಿಕೊಂಡು ಹಾಕೋ ಪ್ಲ್ಯಾನ್ ಅಲ್ಲ ಇದು.
A few moments later.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ.
Few minutes later.
No, God, please, no! No! No!
ಏಯ್, ಫಾರ್ವರ್ಡ್ ಮಾಡೋ, ಫಾರ್ವರ್ಡ್ ಮಾಡೋ.
ಇಳ್ದೋಯ್ತದೆ. ಅಯ್ಯೋ, ನಾನ್ ಸತ್ತೋಯ್ತೀನಿ ಕಣಣ್ಣ. ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ.
ಇದೇನಳಮಯ್ಯ, ಊರ್ ಬಿಟ್ಬಿಟ್ಟು 10 ಮೈಲಿ ಬಂದ್ಬಿಟ್ಟಿದ್ಯಾ? ಊರಲ್ಲಿ ಇದ್ರೆ ಆಯ್ತಿರ್ಲಿಲ್ವಾ?
ಮನೆಯವರು ಯಾರು ನನ್ನ ಮುಖ ನೋಡಬಾರ್ದು ಅಂತ ಅಪ್ಪಾಜಿ ಹೇಳಿದ್ದಾರೆ.
Thousand years later.
It's okay. Okay. Yeah, please.
ನಮ್ಮ ಮನ್ಸಿಗೆ ಒಳ್ಳೆ ಮಾಡೋ ದೇವ್ರು ಅಷ್ಟೇ ಸಾಕು. ಈ ಕಾಸೆಲ್ಲ ಯಾಕೆ?
Okay. Yeah. I want to check the pocket. Headphone. Headphone. Sorry, thank you. Thank you, sir. Thank you. ಹೋಗ್ಬೇಕಾ? ಹಾಂ, thank you sir. Thank you sir. Thank you. Yeah, we have the helmet, everyone.
ಅಯ್ಯೋ, ಗಾಡಿ ಸ್ಟಾಪ್ ಮಾಡಿದಾಗ ಸ್ವಲ್ಪ ನನಗದು ಸಿಕ್ಕಾಪಟ್ಟೆ ಪ್ಯಾನಿಕ್ ಆಯಿತು. ತಪ್ಪು ನಮ್ಮದೇ ಆಯಿತು. ಹೆಂಗೆ ಅಂತ ಅಂದರೆ ಡ್ಯೂಕ್ ಬೈಕಲ್ಲಿ ಮಿರರೇ ಇರಲಿಲ್ಲ. ಇನ್ನೊಂದೇನಪ್ಪ ಅಂದರೆ ಪೊಲೀಸು ಈ ಥರ ಬೈಕ್ಗಳನ್ನ ಅಡ್ಡ ಹಾಕಿದಾಗ ನಮ್ಮ ತಲೆಯಲ್ಲಿ ಬೇರೆ ಥರನೇ ಆಲೋಚನೆ ಓಡ್ತಾ ಇರುತ್ತೆ, ಆದರೆ ಉದ್ದೇಶನೇ ಬೇರೆ ಆಗಿರುತ್ತೆ ಅವ್ರದ್ದು. ಆ್ಯಂಡ್ ಇನ್ನೊಂದೇನಪ್ಪ ಅಂತ ಅಂದರೆ ಇವರು ಎಷ್ಟು ಡಿಸಿಪ್ಲಿನ್ ಆಗಿದ್ರೋ ಅಷ್ಟೇ ರೆಸ್ಪೆಕ್ಟ್ಫುಲಿ ಸ್ಟಾಪ್ ಮಾಡಿದಂಥ ಗಾಡಿಗಳನ್ನೆಲ್ಲ ಟ್ರೀಟ್ ಮಾಡ್ತಾಯಿದ್ರು. ಆ್ಯಂಡ್ ಅವ್ರ ಕರ್ತವ್ಯ ನಿರ್ವಹಣೆಗೆ ತಲೆ ಬಾಗಲೇಬೇಕು. ಬೈಕಲ್ಲಿರೋ ಮೆಡಿಕೇಟಿಂದ ಹಿಡಿದು ನನ್ನ ಪಾಕೆಟಲ್ಲಿರುವಂಥ ಹೆಡ್ಫೋನ್ನು ಕೂಡ ಚೆಕ್ ಮಾಡಿದ್ರು ಅಂದರೆ ಅವ್ರ ಸಿನ್ಸಿಯಾರಿಟಿ ಆ್ಯಂಡ್ ಅವ್ರ ಡಿಸಿಪ್ಲಿನ್ ಯಾವ ಮಟ್ಟಿಗಿದೆ ಲೆಕ್ಕ ಹಾಕೊಳ್ಳಿ. ಬೇಸಿಕಲಿ ಇದು ಘಾಟ್ ಸೆಕ್ಷನ್ ಆಗಿರೋದ್ರಿಂದ ಇಲ್ಲೇನಾದರೂ ಬೆಂಕಿ ಹಸುವಂಥ ಪದಾರ್ಥಗಳನ್ನ ನಾವೇನಾದ್ರು ತೊಗೊಂಡು ಹೋಗ್ತಾ ಇದ್ರೆ ಅಂಥದ್ದನ್ನೆಲ್ಲ ಇಲ್ಲಿ ಸೀಸ್ ಮಾಡ್ತಾರೆ. ಸೊ ನಾವು ಅಂಥದ್ದು ಯಾವುದೇ ವಸ್ತುಗಳನ್ನಾಗಲಿ ಪದಾರ್ಥಗಳನ್ನಾಗಲಿ ಕ್ಯಾರಿ ಮಾಡಿಲ್ಲ. ಇನ್ನೊಂದೇನಪ್ಪ ಅಂತಂದರೆ ರಾಜ್ಯ ಬೇರೆ ಆಗಿದ್ದರು, ಭಾಷೆ ಯಾವುದೇ ಆಗಿದ್ರು ಅವ್ರು ಹಾಕೋ ಕಾಕಿ ಒಂದೇ. ನಿಜವಾಗ್ಲೂ ಗೆಸ್ಸೇ ಮಾಡಿರಲಿಲ್ಲ ಅವರು ಅಷ್ಟೊಂದು ಹಂಬಲ್ ಆ್ಯಂಡ್ kindness ಆಗಿ ಟ್ರೀಟ್ ಮಾಡ್ತಾರೆ ಅಂತ. ಆ್ಯಂಡ್ ನಿಜವಾಗ್ಲೂ ಹೇಳಬೇಕು ಅಂತ ಅಂದರೆ as a Indian citizen big salute for the Kerala police. ಏ wait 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 wait, Mohan ಬರಲಿಲ್ಲ. ಅವನು RRB exam ಹೋಗ್ಯಾನಾ?